ಯಾರ್ಯಾರಿಗೆ ಇದೇ ತರ ಹೋಮ್ ಅಲ್ಲಿ ಜಿಮ್ ಸೆಟಪ್ ಮಾಡ್ಕೊಳ್ಬೇಕು ಅಂತ ಇಷ್ಟ ಇದೆ ಅಂದ್ರೆ, ಮನೆಯಲ್ಲಿನೇ ಜಿಮ್ ಸೆಟಪ್ ಅಂದ್ರೆ ಅಷ್ಟು ಈಸಿ ಅಲ್ಲ. ಜಿಮ್ಗೆ ಹೋದ್ರೆ ಮೆಂಬರ್ಶಿಪ್ ಪೇ ಮಾಡಿ ಯೂಸ್ ಮಾಡಬೇಕು, ಮನೆಯಲ್ಲೇ ಇದ್ರೆ ನಿಂದೇ ಎಕ್ವಿಪ್ಮೆಂಟ್ಸ್. ಹೆಲೋ ಗಾಯ್ಸ್, ಜಸ್ಟ್ ಇವಾಗ ತಾನೇ ರೂಮ್ನ ಫುಲ್ಲು ಸೆಟಪ್ ಮಾಡಿದ್ದೀನಿ. ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ, ನನ್ನ ಹೋಮ್ ಜಿಮ್ ಸೆಟಪ್ ಇದು. ಹೋಮ್ ಜಿಮ್ ನನ್ನ ಎಕ್ವಿಪ್ಮೆಂಟ್ಸ್ ಎಲ್ಲ ಏನಕ್ಕೆ ತೊಗೊಂಡೆ ಅಂದ್ರೆ, ನನಗೆ ಒಂದು ಫೇಸ್ ಆಫ್ ಟೈಮಲ್ಲಿ ನಾನು ಹೊರಗಡೆ ಹೋಗೋದಕ್ಕೆ ನಂಗೆ ಟೈಮ್ ಸಿಗ್ತಾ ಇರಲಿಲ್ಲ. ನಾನು ಅಂಥ ಸ್ಟ್ರಗಲಲ್ಲಿ ಸ್ಟ್ರಕ್ ಆಗಿಬಿಟ್ಟಿದ್ದೆ. ಅವಾಗ ಹೆಂಗೆಂಗೋ ಪ್ರಾಬ್ಲಮ್ಸ್ ಅದು ಇದು ಎಲ್ಲ ನಾನು ಆನ್ಲೈನಲ್ಲೇ ಆರ್ಡರ್ ಮಾಡ್ಕೊಂಡಿದ್ದು. ನನ್ನ ಹತ್ರ HRX plates ಇದೆ, ಅಪ್ ಟು 50 kgs plates arrange ಮಾಡಿದ್ದೀನಿ. ಒಂದು ವರ್ಕ್ ಬೆಂಚ್ ಇದೆ ನನ್ನ ಹತ್ರ, ಒಂದು ಈ ಥರ ಎಲ್ಲ ಎಕ್ವಿಪ್ಮೆಂಟ್ಸ್ ಹೋಮ್ ಸೆಟಪ್ ಥರ ಮಾಡಿದ್ದೀನಿ. ಇದು ತೊಗೊಂಡೆ ಹತ್ರ ಹತ್ರ ನಾನು 1.5 years plus ಆಗ್ತದೆ. ನನ್ನ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಫಿಟ್ನೆಸ್ ಬಗ್ಗೆ ಎಷ್ಟು ಪ್ಯಾಷನೇಟ್ ಆಗಿದ್ದೆ ಅಂದ್ರೆ, ನಾನೊಂದು ರೆಪ್ಯೂಟೆಡ್ ಕಂಪ್ನಿನಲ್ಲಿ ಅರೌಂಡ್ ಅಪ್ ಟು 1 ಇಯರ್ವರೆಗೂ ಒಂದು ಜಾಬ್ ಮಾಡಿದ್ದೀನಿ. ಅದೇ ಫಿಟ್ನೆಸ್ ಫೀಲ್ಡಲ್ಲೇ ಅಲ್ಲೂ ಸಹ ಕ್ವಿಟ್ ಮಾಡಿದ್ದೀನಿ. ಅದು ಜಾಬ್ ಮಾಡೋಕ್ಕೂ ಮುಂಚೆನೇ ನನ್ನ ಹತ್ರ ಎಕ್ವಿಪ್ಮೆಂಟ್ಸ್ ಎಲ್ಲ ಇತ್ತು. ಒಂದಿನಾನು ನಾನು ಫಿಟ್ನೆಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕೆ ಆಗ್ತಾ ಇರಲಿಲ್ಲ. ಬೈ the way, ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಮಾಡಿದ್ರು ಸಹ ನನ್ನ ಮೈಂಡಲ್ಲಿ ಯಾವಾಗೂ ಫೀಲ್ ಇತ್ತು, ಒಂದು ಒಳ್ಳೆ ಫಿಸಿಕ್ ಮಾಡಬೇಕು, ನನ್ನ ಫ್ಯಾಮಿಲಿಗೆ ಒಂದು ಸಪೋರ್ಟಿವ್ ಮೋಟಿವ್ ಆಗಿರ್ಬೇಕು, ನಾನು ಒಂದು ಒಳ್ಳೆ ಬಾಡಿ ಮಾಡ್ಬೇಕಂತ ನಂಗೆ ತುಂಬಾ ಆಸೆ ಇತ್ತು. ಬಟ್ ನನ್ನ ಕೈಯಲ್ಲಿ ಆಗ್ಲಿಲ್ಲ. ನನ್ನ ಹತ್ರ ಎಕ್ವಿಪ್ಮೆಂಟ್ಸ್ ಇತ್ತು, ನಾನು ಫಿಟ್ನೆಸ್ ಇಂಡಸ್ಟ್ರಿ ವರ್ಕ್ ಮಾಡಿದ್ರು ಸಹ ನಾನು ನನ್ನ ಬೆಸ್ಟ್ ನಾನು ಇಲ್ಲಿವರೆಗೂ ಅಚೀವ್ ಮಾಡೋಕ್ಕೆ ಆಗಲಿಲ್ಲ. ಅಪ್ ಅಂಡ್ ಡೌನ್ಸ್ ಬರ್ತಾ ಇರುತ್ತೆ. ಒಂದು 6 ಮಂತ್ಸ್ ಮಾಡ್ತಾ ಇದ್ದೆ, ಮತ್ತೆ ಗ್ಯಾಪ್ ಹೋಗ್ತಾ ಇತ್ತು. ಕನ್ಸಿಸ್ಟೆಂಟ್ ಆಗಿ ಫಿಟ್ನೆಸ್ನ ಇನ್ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಯಾಕಂದ್ರೆ ಎಲ್ರಿಗೂ ಅಷ್ಟೇ, ಎಲ್ರ ಲೈಫಲ್ಲೂ ನಿಮ್ಮ ಲೈಫಲ್ಲೂ ಅಷ್ಟೇ, ಹೆಲ್ತ್ is wealth. ದುಡ್ಡು ಸಂಪಾದನೆ ಮಾಡ್ಬೇಕಂದ್ರೆ ನೀನ್ ಚೆನ್ನಾಗಿರ್ಬೇಕು. ನಾವೇ ಚೆನ್ನಾಗಿಲ್ಲ ಅಂದ್ರೆ ನಾವ್ ಹೆಂಗ್ ಮಾಡೋಕ್ಕಾಗುತ್ತೆ? ಇದೊಂದೇ ವಿಚಾರದಲ್ಲ, ನಾನು ಇವಾಗ ನೀವು ನೋಡ್ತಾ ಇರೋ ವಿಡಿಯೋನೂ ಅಷ್ಟೇ, ನಾನು ತುಂಬಾ ಸಲ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಕನ್ಸಿಸ್ಟೆನ್ಸಿ ಇಲ್ಲ. ಅದಕ್ಕೋಸ್ಕರ ಇವತ್ತಿಂದ ಫಿಟ್ನೆಸ್ ಅಂಡ್ ಯೂಟ್ಯೂಬ್ ಇವೆರಡರ ಮೇಲೆ ಇವಾಗ ಮೈಂಡ್ ಫೋಕಸ್ ಆಗಿದೆ. ನಂದು ಜಾಬ್ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ಸ್ಮಾಲ್ ಜಾಬ್ ಇದೆ, ವರ್ಕ್ ಫ್ರಮ್ ಹೋಮ್ ಥರನೇ ನಡೀತಾ ಇದೆ. ಸೊ ಹಂಗೆ ಹಂಗೆ ಮ್ಯಾನೇಜಬಲ್ ಆಗ್ತಾ ಇದೆ. ಬ್ಯಾಂಗ್ಳೂರಲ್ಲಿ ಹೆಂಗೋ ಮೈಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಂದ ಇಲ್ಲಿಗೆ ಹಾಕೋದು, ಇಲ್ಲಿಂದ ರೊಟೇಷನಲ್ ಮಾಡ್ಕೊಂಡು ರೊಟೇಷನಲ್ ಮಾಡ್ಕೊಂಡು ಹೆಂಗೋ ಸರ್ವೈವ್ ಆಗ್ತಾ ಇದ್ದೀನಿ. ನಿಮಗೆ ನನ್ನ ಹತ್ರ ಏನೇನು ಎಕ್ವಿಪ್ಮೆಂಟ್ಸ್ ಇದೆ, ನನ್ನ ಇನ್ಮೇಲಿಂದ ಹೋಮ್ ವರ್ಕೌಟ್, ಹೋಮ್ ಮನೇಲೆ ಎಕ್ವಿಪ್ಮೆಂಟ್ಸ್ ಇರೋದ್ರಿಂದ ಏನೇನು ಅಡ್ವಾಂಟೇಜ್ ಅಂದ್ರೆ ಗೈಸ್, ನಾನು ಯಾವುದೇ ಜಿಮ್ಗೆ ಮೆಂಬರ್ಶಿಪ್ ತಗೊಳ್ಳೋ ಅವಶ್ಯಕತೆ ಇಲ್ಲ. I am free. ನಂಗೆ ತುಂಬ ಲಾಟ್ ಆಫ್ ಟೈಮ್ ಸಿಗುತ್ತೆ, ನಾನು ಮನೆಯಲ್ಲೇ ವರ್ಕೌಟ್ ಮಾಡ್ಬೋದು. ಆದ್ರೂ ಒಂದು ಮೈನ್ ಡಿಸ್ಅಡ್ವಾಂಟೇಜ್ ಏನಂದ್ರೆ, ನಿಮ್ಗೆ ಮೋಟಿವೇಶನ್ ಸಿಗೋದಿಲ್ಲ. ಮನೇಲೇ ಇದ್ರೂ ಎಕ್ವಿಪ್ಮೆಂಟ್ಸ್ ಟಚ್ ಮಾಡ್ಬೇಕಂದ್ರೆ ಬೇಜಾರಾಗುತ್ತೆ. ಅದೇ ಜಿಮ್ಗೆ ಹೋದ್ರೆ ಒಂದು ವೈಬ್ ಬರುತ್ತೆ, ಎಲ್ಲ ಸಾಂಗ್ಸ್ ಹಾಕಿರ್ತಾರೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಲೋ. ಬಟ್ ಆದ್ರೂ ನಿನ್ನಲ್ಲಿ ಒಂದು ಮೋಟಿವ್ ಇದ್ರೆ 100% ಇದು ಅದ್ರಗಿನ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವಾಗ ನಾನು ನನ್ನ ಹತ್ರ ಏನೇನು ಎಕ್ವಿಪ್ಮೆಂಟ್ಸ್ ಇದೆ ಎವ್ರಿಥಿಂಗ್ ನಿಮ್ಗೆ ಒಂದು ಸ್ಮಾಲ್ ಕ್ವಿಕ್ ಆಗಿ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಈ ತರ ಸ್ಟಾರ್ಟ್ ಮಾಡ್ತೀನಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. I hope ನಿಮಗೂ ಇದು ಇಷ್ಟ ಆಗ್ತಾ ಇದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಏನು ಮಾಡ್ಬೇಕು ಗೊತ್ತಲ್ಲ, ಒಂದು ಲೈಕ್ ಹಾಕೊಳ್ಳಿ. ನೋಡಿ, ಇವಾಗ ನನ್ನ ಹತ್ರ ಏನೇನಿದೆ ಅಂತ ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು HRX plates. ನಾನೆಲ್ಲ ಸಹ ಆನ್ಲೈನಲ್ಲೇ ಆರ್ಡರ್ ಮಾಡಿದ್ದು. ಇದೊಂದು ವರ್ಕ್ ಬೆಂಚ್ ಇದೆ ನನ್ನ ಹತ್ರ. ನೆಕ್ಸ್ಟ್ ಹೇಳ್ಬೇಕಂದ್ರೆ ಬಾರ್ಬಲ್ ರಾಡ್ಸ್ ಇದೆ. ಸುಮ್ಮನೆ ಆ ಸೈಡ್ ಈ ಸೈಡ್ ನೋಡಿ, 2.5 kg weights ಹಾಕಿದ್ದೀನಿ. ಇದು ಬಂದ್ಬಿಟ್ಟು ಹೇಳ್ಬೇಕಂದ್ರೆ ಇದು ಈ ಪ್ಲೇಟ್ ಬಂದ್ಬಿಟ್ಟು ಒಂದು 5 kg plates ಇದು. ಈ ತರ ಪ್ಲೇಟ್ಸ್ ನನ್ನ ಹತ್ರ ನೋಡಿ ಅಲ್ಲಿದೆ, ಅಲ್ಲಿ 1 2 3 4 ಇದೆ ಗೈಸ್. ಹೇಳ್ಬೇಕಂದ್ರೆ ಮನೇಲಿ ಸಹ ನನ್ನ ಹತ್ರ ಇನ್ನೂ ಎಕ್ಸ್ಟ್ರಾ 4 ಪ್ಲೇಟ್ಸ್ ಇದೆ. ಇನ್ನೇ ನೋಡಿ ಸ್ಕ್ವಾಟ್ಸ್ ಹೋಲ್ಡ್ ಮಾಡೋದಕ್ಕೆ ಒಂದು ರ್ಯಾಕ್ ತರ ಇಟ್ಟಿದ್ದೀನಿ, ಇದ್ರಲ್ಲಿ ಹೋಲ್ಡ್ ಮಾಡ್ಬೋದು. ಇವಾಗ ಇದರಲ್ಲಿ ನಾನೊಂದು ರೆಪ್ ಮಾಡಿ ತೋರಿಸ್ತೀನಿ ಯಾವ ತರ ಇದೆ ಅಂತ, ಓಕೆನಾ? ನಿಮ್ಗೊಂದು ಐಡಿಯಾ ಬರುತ್ತೆ. ಇದು ಬಂದ್ಬಿಟ್ಟು ಬೈಸಿಪ್ ಕರ್ಲ್ ರಾಡ್ ಸಹ ಇದೆ, ಇದು ನಮ್ಗೆ ಯೂಸ್ ಇಲ್ಲ ಸದ್ಯಕ್ಕೆ. Just enjoy the vibe guys. ನೋಡಿ ಸೌಂಡ್ ಹೆಂಗ್ ಬರ್ತಾ ಇದೆ. ನಂತರ ನೋಡಿ ಹಿಂದೆ ರೆಸಿಸ್ಟೆನ್ಸ್ ಬ್ಯಾಂಡ್ ಇದೆ, ಅದು ತುಂಬಾ ತಗೊಂಡಿದ್ದೆ ನಾನು, ಮುಂಚೆ ತಗೊಂಡಿದ್ದೆ ಅದು ರೆಸಿಸ್ಟೆನ್ಸ್ ಬ್ಯಾಂಡು. ಇವಾಗೂ ಇದು ಯೂಸ್ ಮಾಡ್ತಾ ಇಲ್ಲ ನಾನು, ಏನೂ ಯೂಸ್ ಮಾಡಬೇಕು ಮುಂದೆ, ಇನ್ ಮುಂದೆ ರೆಗ್ಯುಲರ್ ಆಗಿ ಯೂಸ್ ಮಾಡೋಣ, ಓಕೆನಾ ಗೈಸ್? ನಾಳೆಯಿಂದ 100% ನಂದ್ರಲ್ಲಿ ಫಿಟ್ನೆಸ್ ಇನ್ಕ್ಲೂಡ್ ಆಗೇ ಇರುತ್ತೆ ನನ್ನ ವಿಡಿಯೋನಲ್ಲಿ, ಚೆಕ್ಔಟ್ ಮಾಡ್ತಾ ಇರಿ ಗೈಸ್. ನಿಮಗೂ ತುಂಬಾ ಯೂಸ್ಫುಲ್ ಆಗಿರೋ ಕಂಟೆಂಟ್ ತರ್ತಾ ಇರ್ತೀನಿ. ಯಾರ್ಯಾರಿಗೆ ಇದೇ ತರ ಹೋಮ್ ಅಲ್ಲಿ ಜಿಮ್ ಸೆಟಪ್ ಮಾಡ್ಕೊಳ್ಬೇಕು ಅಂತ ಇಷ್ಟ ಇದೆ ಅಂದ್ರೆ, ಮನೆಯಲ್ಲಿನೇ ಜಿಮ್ ಸೆಟಪ್ ಅಂದ್ರೆ ಅಷ್ಟು ಈಸಿ ಅಲ್ಲ. ಜಿಮ್ಗೆ ಹೋದ್ರೆ ಮೆಂಬರ್ಶಿಪ್ ಪೇ ಮಾಡಿ ಯೂಸ್ ಮಾಡ್ಬೇಕು, ಮನೆಯಲ್ಲೇ ಇದ್ರೆ ನಿಂದೇ ಎಕ್ವಿಪ್ಮೆಂಟ್ಸ್, ಧ್ವಂಸ ಆದ್ರೂ ಮಾಡು, ಮನೇಲಿರೋರ್ಗೆಲ್ಲ ಮಾಡಿಸು, ನಿನ್ಗೆ ಬಿಟ್ಟಿರೋದು.
ಆಯ್ತು, ಆಮೇಲೆ?
ಲೈಫಲ್ಲಿ ನಾನು ನೀನು ಏನಾದ್ರು ಅಚೀವ್ ಮಾಡ್ಬೇಕಂದ್ರೆ ಫಿಟ್ನೆಸ್ ತುಂಬಾ ಇಂಪಾರ್ಟೆಂಟ್. ಫಿಟ್ನೆಸ್ ಅಂದ್ರೆ ಹೆಲ್ತ್, ಹೆಲ್ತ್ is wealth ಅಂತ ಹಿರಿಯರು ಯಾವಾಗೂ ಹೇಳ್ಬಿಟ್ಟಿದಾರೆ. ಸೊ ನಾವು ಮಾಡ್ತಾ ಇರೋ ಮೇಜರ್ ಮಿಸ್ಟೇಕ್ ಏನು, ಇವಾಗಿರೋ ಪ್ರೆಸೆಂಟ್ ಜನ್ರೇಷನ್ ಒಂದು ಡ್ರಿಂಕ್ಸ್ಗಾಗಿರ್ಲಿ, ಒಂದು ಸ್ಮೋಕಿಂಗ್ ಆಗಿರ್ಲಿ ಅಡಿಕ್ಟ್ ಆಗ್ತಾ ಇದಾರೆ. So they are spoiling their life bro. So ನನ್ನ ಬ್ಲಾಗಲ್ಲಿ ಅದೆಲ್ಲ ಏನು ಇರೋದಿಲ್ಲ. I am daily 6 AMಗೆ ನನ್ನ ಡೈಲಿ ಬ್ಲಾಗ್ ಬರ್ತಾನೆ ಇರುತ್ತೆ. ಮತ್ತೆ ಇದೇ ತರ ವಿಡಿಯೋಸ್ಗೆ ನನ್ನನ್ನು ಫಾಲೋ ಮಾಡ್ಕೊಳ್ಳೋದು ಮರಿಬೇಡ. ಅವಾಗ ಮತ್ತೆ ಸಿಗುವ, ಬೈ ಬಾಯ್.